ಆಂಟನಿ, ನಾನು ಅವತ್ತೇ ಹೇಳಿದ್ದೆ, ಒಳ್ಳೆಯವ್ರಿಗೆ ದೇವರು ಕಷ್ಟ ಕೊಡ್ತಾನೆ, ಆದ್ರೆ ಕೊನೆಯಲ್ಲಿ ಕೈ ಹಿಡಿತಾನೆ. ಕೆಟ್ಟವ್ರಿಗೆ ಒಳ್ಳೆ ಸುಖ ಕೊಡ್ತಾನೆ, ಆದ್ರೆ ಕೊನೆಯಲ್ಲಿ ಕೈ ಬಿಟ್ಬಿಡ್ತಾನೆ.
ನನ್ನ ಜೀವನದಲ್ಲಿ ನಂದೊಂದು ಸಣ್ಣ ಆಸೆ, ನಾ ಸತ್ತ ಮೇಲೆ ನಾಲ್ಕು ಜನ ನಾಲ್ಕು ದಿನನಾದ್ರೂ ನನ್ನ ಜ್ಞಾಪಿಸ್ಕೊಂಡ್ರೆ ನನ್ನ ಜೀವನ ಸಾರ್ಥಕ ಆಯ್ತು ಅಂತ ನಾನು ತಿಳ್ಕೊತೀನಿ.
ನಮಸ್ಕಾರ ಕರ್ನಾಡು. ನಮ್ಮ ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್ ಅವರಿಗೆ ದೇಶಾದ್ಯಂತ ಕೋಟ್ಯಾಂತರ ಅಭಿಮಾನಿಗಳ ಸಂಘವೂ ಕೂಡ ಇದೆ, ಬಳಗವೂ ಕೂಡ ಇದೆ. ಆದರೆ ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್ ಅವರಿಗೆ ಅವರ ಸಾವಿನ ರಹಸ್ಯದ ಬಗ್ಗೆ ಕೆಲವು ಜನಗಳು ಒಂದೊಂದು ವಿಚಿತ್ರ ವಿಚಿತ್ರ ಘಟನೆಗಳನ್ನ ಹೇಳ್ತಾರೆ. ಅವರ ಸಾವಿನ ಹಿಂದೆ ದಿನ ದಿನ ನಾಗವಲ್ಲಿಯ ಕಾಟ ಇತ್ತು. ಅವರು ಆಪ್ತರಕ್ಷಕ ಸಿನಿಮಾ ಮಾಡಿದ್ಮೇಲೆ ಅವರಿಗೆ ನಾಗವಲ್ಲಿಯ ಕಾಟ ಸ್ಟಾರ್ಟ್ ಆಯಿತು. ಅವರ ಸಾವಿನ ಹಿಂದಿನ ದಿನ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಗೊತ್ತಿತ್ತು ಮತ್ತು ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್ ಅವರು ಹಲವು ನೋವುಗಳನ್ನು ಅನುಭವಿಸುತ್ತಾರೆ. ಈ ಇಂಚು ಇಂಚು ಮಾಹಿತಿಗಳನ್ನು ನಿಮ್ಗೆ ಕೊಡುತ್ತೇನೆ, ಬನ್ನಿ ಹೋಗೋಣ. ವಿಷ್ಣುವರ್ಧನ್ ಅವರ ಮೊದಲ ಹೆಸರು ಸಂಪತ್ ಕುಮಾರ್. ಇವರು ಹದಿನೆಂಟು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಐವತ್ತರಂದು ಮೈಸೂರಿನಲ್ಲಿ ಹುಟ್ಟುತ್ತಾರೆ. ವಿಷ್ಣುವರ್ಧನ್ ಅವರು ತಮ್ಮ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಗಿರೀಶ್ ಕಾರ್ನಾಡ್ ಅವರ ವಂಶವೃಕ್ಷ ಸಿನಿಮಾದ ಮೂಲಕ ಚಲನಚಿತ್ರಕ್ಕೆ ಕಾಲಿಡುತ್ತಾರೆ. ನಂತರ ನಾಗರಾವು ಸಿನಿಮಾದ ಮೂಲಕ ನಾಯಕ ನಟನಾಗಿ ಒಬ್ಬ ಸ್ಟಾರ್ ನಟನಾಗಿ ಬೆಳೆಯುತ್ತಾರೆ. ಆದರೆ ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ನಟಿ ಭಾರತೀಯರನ್ನು ಬೆಂಗಳೂರಿನಲ್ಲಿ ಮದುವೆಯಾಗುತ್ತಾರೆ. ವಿಷ್ಣುವರ್ಧನ್ ಅವರು ತಮ್ಮ ಜೀವನದಲ್ಲಿ ಅವಮಾನ ಎದುರಿಸಿದ್ದಾರೆ ಅಂತ ಹೇಳೋಕೆ ಒಂದು ಘಟನೆಯು ಕೂಡ ಸಾಕ್ಷಿದೆ. ಬನ್ನಿ ಏನಂತ ಹೇಳ್ತೀನಿ. ವಿಷ್ಣುವರ್ಧನ್ ಅವರು ಮತ್ತು ಗಂಧದ ಗುಡಿ ಚಿತ್ರೀಕರಣದಲ್ಲಿ ರಾಜ್ಕುಮಾರ್ ಅವರ ಮೇಲೆ ಬೇಕಂತಲೇ ಬಂದೂಕಿನಿಂದ ಗುಂಡನ್ನು ಹಾರಿಸಿದ್ದಾರೆ ಎಂದು ಅನೇಕ ಜನಗಳು ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಜನರಲ್ಲಿ ಬಿಡುತ್ತಾರೆ. ಆದರೆ ಡಾಕ್ಟರ್ ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಒಂದು ಸಮಾರಂಭಕ್ಕೆ ಹೋಗಬೇಕಾಗಿತ್ತು. ಆ ಸಮಾರಂಭದಲ್ಲಿ ಸಾಕಷ್ಟು ಜನ ಸೇರಿದ್ದರು. ಮುಂಚೆನೆ ಮೊದಲು ರಾಜ್ಕುಮಾರ್ ಬಂದಿದ್ದರು. ನಂತರ ಸಮಾರಂಭಕ್ಕೆ ವಿಷ್ಣುದಾದ ಅವರು ಹೋಗ್ತಾರೆ. ವಿಷ್ಣುದಾದ ಅವರು ಸ್ಟೇಜ್ ಹತ್ತಿದ ತಕ್ಷಣ ಕೂಡ ಕೆಲವು ಕಿಡಿಗೇಡಿಗಳು ವಿಷ್ಣುದಾದವರ ಮೇಲೆ ಚಪ್ಪಲಿಯಿಂದ ಹೊಡೆಯುತ್ತಾರೆ ಮತ್ತು ಕಲ್ಲುಗಳಿಂದ ಹೊಡೆಯುತ್ತಾರೆ. ಇದರಿಂದ ಡಾಕ್ಟರ್ ರಾಜ್ಕುಮಾರ್ ಎದ್ದು ನಿಂತು, ನೀವು ಮಾಡಿರುವುದು ತಪ್ಪು ಎಂದು ಜನರಿಗೆ ಹೇಳುತ್ತಾರೆ. ನಾವೆಲ್ಲ ಕಲಾಭಿಮಾನಿಗಳು, ನೀವು ಈ ರೀತಿ ಮಾಡೋದು ತುಂಬಾ ಮನಸ್ಸಿಗೆ ಶಾಂತವಾಗಿರುವುದಿಲ್ಲ ಎಂದು ಡಾಕ್ಟರ್ ರಾಜ್ಕುಮಾರ್ ಹೇಳ್ತಾರೆ. ಆಗ ವಿಷ್ಣುವರ್ಧನ್ ಅವರು ತುಂಬಾ ಬೇಜಾರಾಗಿ ಅಲ್ಲಿಂದ ಹೊರಟು ಹೋಗಿಬಿಡುತ್ತಾರೆ. ಆದರೆ ವಿಷ್ಣುವರ್ಧನ್ ಅವರ ಕೊನೆಯ ದಿನದಲ್ಲಿ ತುಂಬಾ ಆರೋಗ್ಯದ ಮೇಲೆ ತುಂಬಾ ತೊಂದರೆಗಳು ಕೂಡ ಕಾಡೋದಕ್ಕೆ ಶುರುವಾಗುತ್ತವೆ. ಏನಂತ ಅಂದ್ರೆ, ಮೊದಲು ವಿಷ್ಣುವರ್ಧನ್ ಅವರ ದೇಹದಲ್ಲಿ ಬಿ ಪಿ ಏರುಪೇರು ಆಗೋದಕ್ಕೆ ಶುರುವಾಗುತ್ತದೆ. ನಂತರ ಆ ಮುಂದೆ ಅದು ಮುಂದುವರಿಯುತ್ತಾ ಹೋಗುತ್ತಲೇ ಇರುತ್ತದೆ. ನಂತರ ಬ್ಲಡ್ ಪ್ರೆಷರ್ನಿಂದ ವಿಷ್ಣುವರ್ಧನ್ ಅವರಿಗೆ ಶುಗರ್ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತದೆ. ನಂತರ ಈ ವಿಷಯ ಸಾಕಷ್ಟು ಜನರಿಗೆ ತಿಳಿದೇ ಇಲ್ಲ. ಆದರೆ ವಿಷ್ಣುವರ್ಧನ್ ಅವರ ಕೊನೆ ಕ್ಷಣದಲ್ಲಿ ಡಯಾಬಿಟಿಸ್ನ ಕಾಯಿಲೆಗಳಿಂದ ತುಂಬಾ ಇವರ ಮನಸ್ಸಿನಲ್ಲಿ ಕಾಡುತ್ತಾ ಹೋಗುತ್ತದೆ. ಇದರಿಂದ ಆಪ್ತರಕ್ಷಕ ಶೂಟಿಂಗ್ ವೇಳೆಯಲ್ಲಿ ವಿಷ್ಣುದಾದ ಅವರಿಗೆ ಕಾಲಿಗೆ ಒಂದು ಗಾಯವಾಗಿದ್ದರಿಂದ ಅದು ವಾಸಿಯಾಗೋಕೆ ತುಂಬಾ ಸಮಯ ಹಿಡಿದರೂ ಆಪ್ತರಕ್ಷಕ ಶೂಟಿಂಗ್ ತುಂಬಾ ವಿಳಂಬವಾಗೋಕೆ ಇದೇ ಕಾರಣ. ಒಂದು ಕಡೆ ಮೊಣಕಾಲಿನ ಗಾಯದ ನೋವು, ಇನ್ನೊಂದು ಕಡೆ ಬ್ಲಡ್ ಪ್ರೆಷರ್, ಶುಗರ್ ಇವೆಲ್ಲ ಕಾಯಿಲೆಗಳಿಂದ ತುಂಬಾ ನಿರಂತರವಾಗಿ ವಿಷ್ಣುವರ್ಧನ್ ಅವರು ಕುಂದುತ್ತಾ ಕುಂದುತ್ತಾ ಹೋಗುತ್ತಿದ್ದರು. ನಂತರ ವಿಷ್ಣುದಾದ ಅವರು ಆರೋಗ್ಯದ ಮೇಲೆ ಅವರ ಅಭಿಮಾನಿಗಳಿಗೆ ತಿಳಿಸೇ ಇರಲಿಲ್ಲ. ಇದರಿಂದ ವಿಷ್ಣುದಾದ ಅವರು ಅಭಿಮಾನಿಗಳಿಂದ ಒಂದು ಅನುಕಂಪ ಬಯಸುತ್ತಲೇ ಇರಲಿಲ್ಲ. ಯಾವತ್ತೂ ಇದು ವಿಷ್ಣುದಾದ ಅವರು ಮಾಡದೇ ಇಲ್ಲ. ಆದರೆ ಈ ಇದ್ದಾಗ ವಿಷ್ಣುದಾದ ಅವರು ಸಾಲದೆ ಎಂದಂತಹ ಬಿ ಪಿ ಬ್ಲಡ್ ಪ್ರೆಷರ್ ನಿಂದ ವಿಷ್ಣುದಾದ ಅವರಿಗೆ ಹೃದಯ ಸಂಬಂಧಿ ಕಾಯಿಲೆನೂ ಕೂಡ ಸ್ಟಾರ್ಟ್ ಆಗುತ್ತಾ ಹೋಗುತ್ತದೆ. ಒಂದಷ್ಟು ದಿನಗಳಿಂದ ಮೈಸೂರಿನಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಾರೆ. ನಂತರ ಇವೆಲ್ಲ ಸಮಸ್ಯೆಗಳಿಂದ ವಿಷ್ಣುದಾದ ಅವರು ಮಾನಸಿಕವಾಗಿ ಕುಂದುತ್ತಾ ಕುಂದುತ್ತಾ ಹೋಗುತ್ತಾರೆ. ನಂತರ ವಿಷ್ಣುದಾದ ಅವರಿಗೆ ಸಾವಿನ ಎರಡು ದಿನದ ಹಿಂದೆ ಕೋಡಿಶ್ರೀ ಸ್ವಾಮಿಗಳನ್ನು ಭೇಟಿ ಮಾಡಿ ಮನುಷ್ಯ ಸತ್ತ ಮೇಲೆ ಹೇಗೆ ಸಾಯುತ್ತಾನೆ ಅದರ ಬಗ್ಗೆ ಕುತೂಹಲವಾಗಿ ಕೇಳುತ್ತಾ ಹೋಗ್ತಾರಂತೆ. ಸ್ವತಃ ಕೋಡಿ ಶ್ರೀಗಳೇ ಇದನ್ನು ಹೇಳಿದ್ದಾರೆ. ನಂತರ ಶ್ರೀಗಳನ್ನು ಭೇಟಿ ಮಾಡಿ ಹೋಗುವಾಗ ನಾನು ಇನ್ನು ಬರುತ್ತೇನೆ ಗುರುಗಳು ಎಂದಾಗ ಶ್ರೀಗಳು ಹೋಗಪ್ಪ ಎಂದರಂತೆ. ಮತ್ತೊಮ್ಮೆ ವಿಷ್ಣುದಾದವರು ಹೋಗಿ ಬರುತ್ತೇನೆ ಗುರುಗಳೇ ಎಂದಾಗ ಶ್ರೀಗಳು ಹೋಗಿ ಬಾರ ಹೋಗಪ್ಪ ಎಂದು ಕರೆಯುತ್ತಾರಂತೆ. ಆದ್ರೆ ವಿಷ್ಣುದಾದವರಿಗೆ ಒಂದು ಡೌಟ್ ಬರುತ್ತೆ, ಗುರುಗಳೇ ನಾನು ಬಂದಾಗೆಲ್ಲ ಯಾವತ್ತ ಬರುತ್ತೀ ಅಂತ ಕೇಳುತ್ತಿದ್ದರು, ನೀವು ಇವತ್ತ ಹೋಗಪ್ಪ ಅಂದುತ್ತಿದ್ದೀರಾ ಅಂದಾಗ ಆಗ ಕೋಡಿ ಶ್ರೀಗಳು ಹೇಳ್ತಾರಂತೆ, ನೀನೇನಾದ್ರೂ ಮೂವತ್ತನೇ ತಾರೀಕಿನ ಮೇಲೆ ಬದುಕಿ ಉಳಿದಿದ್ದರೆ ಒಂದನೇ ತಾರೀಕು ನೋಡೋದಕ್ಕೆ ಬಾರಪ್ಪ ಎಂದು ಕೋಡಿ ಶ್ರೀಗಳು ಎಂದು ಹೇಳಿಬಿಡುತ್ತಾರೆ. ಆಗ ವಿಷ್ಣುವರ್ಧನ್ ಅವರು ಶ್ರೀಗಳ ಜೊತೆ ಒಂದು ಕೊನೆ ಆಸೆಯು ಕೂಡ ಹೇಳಿಕೊಂಡಿದ್ದರಂತೆ. ನಾನು ಕೊನೆಯ ಆಸೆ ಏನೆಂದರೆ ನನ್ನ ಉಡುಪಿನಲ್ಲೇ ಸಾಯಬೇಕು ಎಂದು ಹೇಳಿದ್ದರಂತೆ. ವಿಷ್ಣುವರ್ಧನ್ ಕೊನೆಯಲ್ಲಿ ಒಂದು ಘಟನೆ ನಡೆಯುತ್ತಾ ಹೋಗುತ್ತೆ. ಏನೆಂದರೆ ಅವರು ಇಷ್ಟಪಡುತ್ತಿದ್ದ ಸಿ ಅಶ್ವಥ್ ಅವರು ಕೂಡ ಇಪ್ಪತ್ತೊಂಬತ್ತು ಡಿಸೆಂಬರ್ ಎರಡ್ ಸಾವಿರದ ಒಂಬತ್ತರಂದು ತೀರಿ ಹೋಗುತ್ತಾರಂತಾರೆ. ಈ ಘಟನೆಯು ವಿಷ್ಣುವರ್ಧನ್ ಅವರ ಮನಸ್ಸಿನ ಮೇಲೆ ತುಂಬಾ ಪ್ರಭಾವ ಬೀರುತ್ತದೆ. ಅಂದಿನ ದಿನ ವಿಷ್ಣುವರ್ಧನ್ ಅವರು ಅವರ ಪತ್ನಿಗೆ ಒಂದು ಮಾತನ್ನು ಹೇಳಿದರಂತೆ, ಯಾರಾದರೂ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದರೆ ಜನ ಅವರನ್ನು ಈ ರೀತಿ ಪ್ರೀತಿಸಬೇಕು, ಅವರನ್ನ ಗೌರವಿಸಬೇಕು, ಸಾವಿನ ನಂತರವೂ ಜನಗಳು ಮನದಲ್ಲಿ ನೆನಪಿಟ್ಕೊಳ್ಳಬೇಕು ನಂತರ ವಿಷ್ಣುವರ್ಧನ್ ಅವರು ಭಾರತೀಯರ ಜೊತೆ ಹೇಳಿದ್ದರಂತೆ. ಸ್ವತಃ ಭಾರತಿ ವಿಷ್ಣುವರ್ಧನ್ ಒಂದು ಇಂಟರ್ವ್ಯೂದಲ್ಲಿ ಈ ವಿಷಯವನ್ನು ಹೇಳಿದ್ದಾರೆ. ನಂತರ ವಿಷ್ಣುದಾದ ಅವರು ಮನಸ್ಸಿಗೆ ನೆಮ್ಮದಿಯನ್ನು ಪಡೆಯಲು ಮೈಸೂರಿಗೆ ಹೋಗ್ತಾರೆ. ಮಗಳು ಕೀರ್ತಿಗೆ ಫೋನ್ ಮಾಡಿ ಅವರು ಕೂಡ ಮೈಸೂರಿಗೆ ಬರೋದಕ್ಕೆ ವಿಷ್ಣುದಾದ ಅವರು ಹೇಳ್ತಾರೆ. ವಿಷ್ಣುವರ್ಧನ್ ಅವರು ಒಂದು ಬ್ಲಡ್ ಚೆಕಪ್ ಅನ್ನು ಮಾಡಿಸೋದಕ್ಕೆ ಅವರು ಜ್ಞಾಪಿಸ್.
ಅಂತಾರೆ. ತೀವ್ರ ಹೃದಯಘಾತದಿಂದ ನಗುತ್ತಲೇ ಮೃದ ಮನಸ್ಸಿನಿಂದ ವಿಷ್ಣುದಾದವರು ಸ್ವರ್ಗಸ್ಥರಾಗುತ್ತಾರೆ. ಸೊ ಅಂದ್ರೆ ವಿಷ್ಣುದಾದವರು ವಿಧಿವಶರಾಗುತ್ತಾರೆ. ಕೇವಲ ತಾನ್ ತನ್ನ ಐವತ್ತೊಂಬತ್ತನೇ ವಯಸ್ಸಿನಲ್ಲಿ ಅಪಾರವಾದ ಅಭಿಮಾನಿಗಳನ್ನು ಬಿಟ್ಟು ಅವರು ನಮ್ಮೆಲ್ಲರನ್ನು ಬಿಟ್ಟು ಮಾಯವಾಗುತ್ತಾರೆ. ಆದರೆ ತನ್ನ ಇನ್ನೂರು ಸಿನಿಮಾದ ವಾದಂತಹ ಆಪ್ತರಕ್ಷಕ ಸಿನಿಮಾದಲ್ಲಿ ಇಂತಹ ಸಾಹಸ ಸಿಂಹ ಚಿತ್ರದ ಬಿಡುಗಡೆಗೂ ಕೂಡ ಮುನ್ನವೇ ಅವರು ಮಾಯವಾಗುತ್ತಾರೆ. ಆದರೆ ಒಂದು ದಿನ ಕಳೆದರೆ ಅವರು ಹೊಸ ವರ್ಷಕ್ಕೆ ಕಾಲಿಡಬೇಕಾಗಿತ್ತು. ಆದರೆ ಆ ಸಮಯ ಅವರಿಗೆ ಮೀರಿ ಹೋಗಿಬಿಟ್ಟಿತ್ತು. ಆದರೆ ಜನರುಗಳು ಇದಕ್ಕೆ ಕಾರಣ ನಾಗವಲ್ಲಿ ಎಂದು ಹೇಳುತ್ತಾರೆ. ಅದಕ್ಕೂ ಕೂಡ ಡೀಟೇಲ್ ಆಗಿರೋ ಡೀಟೇಲ್ಸ್ ನ ಹೇಳ್ತೀನಿ ಬನ್ನಿ. ಈ ಒಂದು ಆಪ್ತ ಮಿತ್ರ ಆಪ್ತ ರಕ್ಷಕ ಕೇವಲ ಎರಡು ಸಿನಿಮಾಗಳು ಬೇರೆ ಭಾಷೆಯಲ್ಲಿ ಮುಂಚಿತವಾಗಿ ಬಿಡುಗಡೆಯಾಗಿದ್ದವು. ಅವರಿಗೆ ಕೂಡ ಯಾವುದೇ ಒಂದು ಕಾಟವಿಲ್ಲದ ಒಂದು ಏನಪ್ಪ ನಾಗವಲ್ಲಿ ಕಾಟವೂ ಕೂಡ ಯಾವುದೂ ಇರುವುದಿಲ್ಲ. ಅವರು ತುಂಬಾ ಚೆನ್ನಾಗಿರುತ್ತಾರೆ. ಆದರೆ ಇದು ವಿಷ್ಣುವರ್ಧನನಿಗೆ ಕಾಡಿತ್ತು ಎಂಬುದು ತುಂಬಾ ಜನರ ಮೂಢನಂಬಿಕೆ, ಶುದ್ಧ ಸುಳ್ಳು ಅಂತ ಹೇಳ್ತಾ ಇಷ್ಟು ವಿಷ್ಣುದಾದವರ ಸಾವಿನ ರಹಸ್ಯ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಜೈ ವಿಷ್ಣುದಾದ.